WAKF ಸದಸ್ಯರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಸಾಹೇಬರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಾರೆ.
ಹಾ.
ಅವರು ನೀವು ನೋಡಿದಾಗೆ ಆ ಜಮೀರ್ ಅಹಮದ್ ಖಾನ್ ಸಾಹೇಬ್ರ ಬಗ್ಗೆ ಹೇಳಿ.
ನಾನು ಸಿರಾ ನಗರಸಭೆ ಮಾಜಿ ಅಧ್ಯಕ್ಷರು ಅಮಾನುಲ್ಲಾ ಖಾನ್ ಅಂತ. ಶಿರಾದಿಂದ ನಾವು ಸುಮಾರು ಜನ ಸದಸ್ಯರು, ನಗರಸಭೆ ಸದಸ್ಯರೆಲ್ಲ ಬಂದಿದ್ವಿ. ಇವತ್ತಿನ ದಿವಸ ಹಬ್ಬದ ವಾತಾವರಣ ಇದೆ. ನಮ್ಮ ಜಮೀರಣ್ಣ ಅವರು ಬಡವರ ಬಂಧು, ಎಲ್ಲಾ ಜಾತಿಯ ಲೀಡರು, ಒಂದ್ ಜಾತಿಗೆ ಸೀಮಿತರಲ್ಲ, ಎಲ್ಲಾ ಜಾತಿಗೆ ಸೇರಿದವರು. ಅಂತ ಲೀಡರು ಇವತ್ತು ಬಹಳ ಸ್ಟೇಟ್ಗೆ ಬಹಳ ಕಡಿಮೆ ಸಿಗೋದು. ನಮ್ಮ ಸ್ಟೇಟ್ಗೆಲ್ಲ, ನಮ್ಮ ದೇಶಕ್ಕೆ ಇವರು ಒಬ್ಬ ಮಾದರಿಯ ಲೀಡರು. ಎಲ್ಲ ಸಮಾಜಕ್ಕೆ, ಮುಸ್ಲಿಂ ಜನಾಂಗಕ್ಕೂ, ಅದೇ ಬೇರೆ ಜಾತಿಗೂ, ಎಲ್ಲರಿಗೂ, ಮುಸ್ಲಿಂ ಜನಾಂಗಕ್ಕೆ ಈಗ ನಾಯಕ ಅಂದ್ರೆ ಜಮೀರಣ್ಣನೇ ಅಂತ ಹೇಳಿ ನಾನು ಇವತ್ತಿನ ಹಬ್ಬದ ವಾತಾವರಣ ಅಂತ ಹೇಳಿ ನಾನು ಬಯಸುತ್ತೇನೆ.
ಸರ್, ನೆ- ನಿಮ್ಗೆ ನೀವು ಕಂಡಂಗೆ ಜಮೀರ್ ಅಹಮದ್ ಖಾನ್ ಅನ್ನೋರು ಹೇಗೆ ಹೇಳಿ?
ಹಾ. ಬಹಳ ಒಳ್ಳೆ ಮನುಷ್ಯರು, ಬಹಳ ದೇವರಂತ ಮನುಷ್ಯರು, ಅವರು ಕೊಡುವ ದಾನಿಗಳು. ಎಲ್ಲರಿಗೂ, ಎಲ್ಲ ಜಾತಿನವ್ರಿಗೂ ಎಲ್ಲ ಒಂದೇ ತರ ನೋಡೋರು ಅಂತ ಲೀಡ್ರು. ಒಳ್ಳೆ, ಬಹಳ ಒಳ್ಳೆ ಕೆಲಸ ಕಾರ್ಯಗಳು. ಅದರಿಂದ ಐದು ಸರಿ ಸತತವಾಗಿ ದಳದಲ್ಲಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಪಕ್ಷ ನೋಡಿಲ್ಲ, ಜನರನ್ನ ನೋಡಿ ಜನ ಓಟ್ ಕೊಟ್ಟಿದ್ದಾರೆ. ಐದು ಸರಿ ಗೆದ್ದಿದ್ದಾರೆ. ಮುಂದಿನ ಸರಿ ಇನ್ನ ಅವ್ರಿಗೆ ಆ ಆಯಾಸ ಬರ್ಲಿ, ಅವ್ರಿಗೆ ದೇವ್ರು ಒಳ್ಳೇದು ಒಳ್ಳೇದು ಮಾಡ್ಲಿ ಅಂತ ಹೇಳಿ, ಇನ್ನ ಒಳ್ಳೆ ಪೊಸಿಷನ್ ಕೊಡ್ಲಿ, ಒಳ್ಳೆ ಪೊಸಿಷನ್ ಮೇಲೆ ಏರ್ಲಿ ಅಂತ ನಮ್ಮ ಜಮೀರಣ್ಣ ನಾನು ಇವತ್ತು ಆಶಿಸ್ತೇನೆ.
ಶುಭಾಶಯಗಳು.
ಇವತ್ತಿನ ನಾನು ಜಮೀರಣ್ಣನಿಗೆ ನಮ್ಮ ಸಿರಾ ನಗರಸಭೆ ವತಿಯಿಂದ, ಸಿರಾ ಜನಾಂಗದಿಂದ ನಾನು ಜಮೀರಣ್ಣನಿಗೆ ಶುಭಾಶಯ ಕೋರುತ್ತೇನೆ.